ಖಾಲಿನೇ ಕೂತಿದ್ದೆ, ಕಾಲಾನ ನೂಕಿದ್ದೆ, ಅದ್ಯಾವಾಗಾಯ್ತು ನಿನ್ನ ಪರಿಚಯ. ಯವ್ವ, ನಾ ಖಾಲಿ ಕುಂದ್ರದ ಕನಸಿನ ಮಾತು ನಮ್ಮ ಮನ್ಯಾಗ. ಖಾಲಿ ಕುಂದ್ರದಂತ, ಕಾಲ ನೂಕದಂತ. ಎಲ್ಲಿ ಖಾಲಿ ಕುಂದಿರ್ತೀಯ? ಹಿಂದಿಂದ ಹಿಂದಿಂದ ಸೂಜಾಗ ದಾರ ಪೋಣಿಸ್ದಂಗ ಹೊರೆ ಒಂದರಿಂದ ಒಂದು ಒಂದರಿಂದ ಒಂದು ಹಂಗ ಪೋಣಿಸಿರ್ತಾವ ನನಗ. ಕಸ ಹೊಡಿ, ಬಾಂಡೆ ತಿಕ್ಕು, ಅರ್ಬಿ ಒಗಿ, ಅಡಿಗೆ ಮಾಡು, ಅದನ್ನ ಮಾಡು, ಇದನ್ನ ಮಾಡು, ಅದನ್ನೆಲ್ಲ ಮುಗಿಸ್ಕೊಂಡು ಒಂದೀಟು ಕುಂದಿರ್ಬೇಕಪ್ಪ 2 ಮಿನಿಟ್ ಅಂದ್ರೆ ನಮ್ಮ ಅತ್ತಿಗೆ ಹೇಳ್ತತವಾಗ. ನಮ್ಮ ಅತ್ತಿ ಚಲೋ ಕತೆ, ಜಯ್ಯಿ ಅದನ್ನ ಮಾಡು, ಜಯ್ಯಿ ಇದನ್ನ ಮಾಡು, ಜಯ್ಯಿ ಕುಂತ್ಯಾಕ, ಜಯ್ಯಿ ನಿಂತ್ಯಾಕ, ಜಯ್ಯಿ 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 ಅಂದು ಜೈ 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 ಅಂದು ನನ್ನ ಜೀವ ತಿಂತಾಳ ನಮ್ಮ ಅತ್ತಿ. ಬಾಂಡ್ಯಾರ ಇಷ್ಟಕೊಂಡಾದವು, ನೀರರ ಇಲ್ಲ. ಇದೊಂದ ಬಕೆಟ್ ನೀರು ತುಂಬೈತಿ. ಅಷ್ಟು ಬಾಂಡೆ ತೊಳ್ಯಾಕ ಈ ನೀರು ಸಾಲುದಿಲ್ಲ. ಈಗ ಟ್ಯಾಂಕಿಗೆ ಹೋಗಿ ನೀರು ತೊಗೊಂಬರ್ಬೇಕು. ಯವ್ವ, ಈ ಬಿಸಿಲಾಗಿ ಎಲ್ಲಿ ಹೋಗಿ ತೊಗೊಂಬರ್ಲಿವ ನಾನು ನೀರು?
ಜಯಿ, ಏನ್ ಯೋಚನೆ ಮಾಡಾಕತ್ತಿ ಹಂಗ ನಿಂತ್ಕೊಂಡು?
ಯವ್ವ, ಏನ್ ಮಾಡ್ಲಿಪ್ಪ ಅಂತ ಯೋಚನೆ ಮಾಡಾಕತ್ತಿದ್ದೆ. ದೇವ್ರೊಂದು ದಾರಿ ತೋರ್ಸೇ ಬಿಟ್ಟ. ನನ್ನ ಗಂಡ ಬಂದ ತಡಿ, ಕರೆಕ್ಟ್ ಟೈಮಿಗೆ ಬಂದಾನ. ಹೆಂಗಾರ ಮಳ್ಳು ಮಾಡಿ ಐಸ್ ಪೈಸ್ ಮಾಡಿ ಎರಡು ಕೊಡ ನೀರು ತರ್ಸುನ್ ತಡಿ ನನ್ನ ಗಂಡನ ಕಡೆ. ರೀ, ಈಗ ಬಂದ್ರನ? ಎಲ್ಲಿ ಹೋಗಿದ್ರಿ? ಲಗುನ ಬರಬಾರ್ದನ? ಊಟಕ್ಕೆ ಬರ್ತಾರಂತೇಳಿ ಕಾಯಾಕತ್ತಿದ್ನಿ ನಾನು. ಊಟ ಮಾಡ್ತೀರನ? ಏನ ಚಾ ಕುಡಿತೀರ ನೀವು? ಚಾ ಅಂದ್ರ ಚಾ ಕಚ್ಕೊಡ್ತೀನಿ, ಊಟಕ್ಕಂದ್ರ ಊಟಕ್ಕೆ ಹಚ್ಕೊಡ್ತೀನಿ. ಏನ್ ಬೇಕು ಹೇಳ್ರಿ ನಿಮಗ.
ಇದೇನ್ಪ ಇದು ಜೈ, ಏನು ಹಂಗ ಮಂದಹಾಸ ಬೀರ್ಕೊಂತ ಮಾತಾಡಕತ್ತಾಳು? ಏನಾಗೈತೆ ಈಕಿಗೆ ಈ ಪರಿ ಚಂದ ಮಾತಾಡಕತ್ತಾಳು? ನಾ ಮನಿಗೆ ಬಂದ್ರ ಸಾಕು, ಎಲ್ಲಿ ಹೋಗಿದ್ದಿ ಅರ್ಗ್ಯಾಡಕ, ಏನಾತು, ಹಂಗಾತು, ಹಿಂಗಾತು, ಈಗ ನೆನಪಾತನ ನಿನಗ ಅಂತ ಬೇಯ್ತಿದ್ಲು. ಊಟಕ್ಕೆ ಹಚ್ಚಿ ಕೊಡ್ಲಿ ಅಂದ್ರೆ ನಿಂದರು ಬರ್ತಾನಿ, ಹಚ್ಚಿ ಕೊಡ್ತಾನಿ, ಅದನ್ ಮಾಡ್ತಾನಿ, ಇದನ್ ಮಾಡ್ತಾನಿ ಅಂತಿದ್ಲು. ಚಹಾ ಕಾಸು ಕೊಡ್ಲಿ ಅಂದ್ರೆ ಈಗ ಆಗುದಿಲ್ಲ ನನಗೆ, ಅದನ್ ಮಾಡೀನಿ ಇದನ್ ಮಾಡೀನಿ ಅಂತೇಳಿ ಅದಕ್ಕೂ ಬೇಯ್ತಿದ್ಲು. ಇವತ್ತು ನೋಡಿದ್ರೆ ಬಂದು ಗುಟ್ಲಿ ರೀ ಎರಿ ಅಂತ ರಾಗ ಹೇಳ್ಕೊಂತ ಮಾತಾಡಕತ್ತಾಳಲ್ಲ, ಏನ್ ಸ್ಕೆಚ್ ಹಾಕ್ಯಾಳು?
ರೀ, ನಿಮ್ಮನ್ನ ಕೇಳಾಕತ್ತಿದ್ದೆ ನಾನು. ಊಟಕ್ಕೆ ಕೊಡ್ಲೆ ಏನ್ ಚಾ ಮಾಡಿಕೊಡ್ಲೆ?
ಆ ಎರಡು ಬೇಡ, ಈಗ ಬೇಡ, ನನಗೆ ಹೊಟ್ಟೆಸ್ತಿಲ್ಲ, ಊಟನೂ ಬೇಡ. ಈಗ ಚಾ ಕುಡಿಬೇಕು ಅನ್ಸಾಕತ್ತಿಲ್ಲ, ಚಾನು ಬೇಡ.
ಹೌದಾ? ಊಟನು ಬೇಡ, ಚಾನು ಬೇಡ ನಿಮಗ?
ಬ್ಯಾಡ್ಲಿ, ಒಂದ್ಸತ ಹೇಳಿರ ಅರ್ಥ ಆಕತ್ತಿಲ್ಲ ನಿನಗ? ಬ್ಯಾಡ. ಅಲ್ಲ, ನನಗೊಂದು ಡೌಟ್ಲಿ, ಮನಿಗೆ ಬಂದ್ರ ಸಾಕು ಒಟ ಒಟ ಕಿಟಿ ಕಿಟಿ ಅಂತ ಚಲೋ ಮಾಡ್ತಿದ್ದಿ, ಇವತ್ತೇನು ಹಿಂಗ ಕೇಳಾಕತ್ತಿ?
ಅಯ್ಯ, ಏನಿಲ್ರಿ, ಹಂಗ ಕೇಳಿನಿ ಸುಮ್ಮನೆ. ಮನೆಗೆ ಬಂದ್ಬಿಟ್ಲೆ ಊಟಕ್ಕೆ ನೀಡಂತಾರ ಹೇಳ್ತಿದ್ರಿ, ಇಲ್ಲ ಚಾ ಕಾಶ್ ಕೊಡಂತಾರ ಕೇಳ್ತಿದ್ರಿ. ಅದಕ್ಕೆ ನೀವು ಕೇಳೋಕ್ಕಿಂತ ಮೊದ್ಲ ನಾನ ಕೇಳಿರಾತು, ಏನ್ ಬೇಕಾದನ್ನ ಮಾಡಿ ಕೊಟ್ರಾತು ಅಂತೇಳಿ ಕೇಳಿದ್ನಿ ಅಷ್ಟ, ಮತ್ತೇನಿಲ್ಲ.
ಹೌದನ? ಚಲೋ ಆತ್ ಬಿಡು. ಏನ ಆ ದೇವ್ರು ಚಲೋ ಬುದ್ಧಿ ಕೊಟ್ಟಾನ ನಿನಗ. ಹಿಂಗ ಇರ್ಲಿದ್ ಬುದ್ಧಿ, ಬದಲಾಗುದು ಬೇಡ, ಹಿಂಗ ಇರ.
ಓ, ಅದಕ್ಕೇನಂತ್ರಿ, ಹಿಂಗೆ ಇರ್ತಾನೆ ನಾನು. ಅದು ಬಿಡ್ರಿ, ಈಗ ನಿಮ್ದೇನು ಕೆಲಸ ಇಲ್ಲ ಇಲ್ಲ ಹೌದ್ರಿ? ತಿನ್ನೋದು ಕುಡಿಯೋದು ಅದು ಏನಿಲ್ಲಲ್ರಿ ಈಗ?
ಬ್ಯಾಡ ಅನ್ನಲ್ಲಿ, ಚಾನು ಬೇಡ ಊಟಕ್ಕೂ ಬೇಡ, ನನಗೀಗ ಏನು ಕೆಲಸ ಇಲ್ಲ.
ಹಾಂ, ಚಲೋ ಆತ್ ತಡ್ರಿ, ಒಂದ ಮಿನಿಟ್ ತಡ್ರಿ.
ಹಾ ತಗೋರಿ ಇದನ್ ಕೊಡ.
ಎದಕ್ಲೇ ಇದು ಇದನ್ನೇ ಕೊಡಕತ್ತಿ ನನಗ?
ಏಯ್ ಕೊಡ ಎದಕ್ ಕೊಡ್ತಾರ್ರಿ? ನೀರ್ ತರಕ್ ಕೊಡಾಕತ್ತನಿ. ಬಾಂಡೆ ಬಾಳದವು, ನೀರ್ ಇಲ್ಲಿ ಮನ್ಯಾಗ ಬಾಂಡೆ ತಿಕ್ಕಕ ಅದೊಂದ ಅಂದ್ರ ಒಂದು ಬಕೆಟ್ ಐತಿ, ಸಾಲುದಿಲ್ಲ ನೀರು. ಅದಕ್ಕೆ ಹಿಂಗ ಪಟ್ನ ಹೋದಾರ ಚಟ್ನ ಎರಡು ಕೊಡ ನೀರ್ ತಂದು ಕೊಟ್ಬಿಡ್ರಿ, ನಾನು ಪಟ ಪಟ ಬಾಂಡೆ ತಿಕ್ಕೊಂಡು ಒಳಗ್ ಬಂದು ಉಳ್ದಿದ್ ಕೆಲಸ ಮಾಡ್ತಾನಂತ. ತಗೋರಿ ಲಘುನ ಕೊಡ ತಗೋರಿದಿಂದ, ಲಘು ಲಘು ಹೋಗ್ರಿ ನೀರ್ ತಗೊಂಬರೋಗ್ರಿ, ನಾನು ಲಘು ಲಘು ಬಾಂಡೆ ತಿಕ್ತಾನಿ.
ಹಾ ಅದಕ್ಕೆ ಅನ್ಕೊಂಡ್ ನಾನು ಮನಿಗೆ ಬಂದ್ ಗುಟ್ಲಿ ಈಕೇನಿಕಿ ರೀ ರೀ ಅಂತೇಳಿ ರಾಗ ಹೇಳಾಕತ್ತಾಳು, ಏನು ಸ್ಕೆಚ್ ಹಾಕ್ಯಾಳ ಅಂತೇಳಿ. ಇದಕ್ಕನ ನೀ ಕೇಳಾಕತ್ತಿದ್ ನನಗ ತಿಂತೀರನ ಉಂತಿರನ ಅಂತೇಳಿ.
ಇದಕ್ಕ ಕೇಳಿನಿ. ಈಗ ನೀವು ಬಂದು ಗುಟ್ಲೆ ರೀ ಒಂದ್ ಕೊಡ ನೀರ್ ತರೋಗ್ರಿ ಅಂತಂದ್ರೆ ನಾ ಚಾ ಕುಡಿಬೇಕು, ನಾ ಊಟ ಮಾಡ್ಬೇಕು, ನಾ ಅದನ್ನ ಮಾಡ್ಬೇಕು, ನೀ ಇದನ್ನ ಮಾಡ್ಬೇಕು ಅಂತೇಳಿ ಏನಾರ ಒಂದು ಹೇಳ್ತಿದ್ರೆ ಅದಕ್ಕೆ ಮೊದ್ಲೇ ಕೇಳ್ಕೊಂಡು ಕನಪಮ್ಮ ಮಾಡ್ಕೊಂಡ್ಬಿಟ್ಟೆ ನಾನು. ತಗೋರಿ ಕೊಡ ತಗೋರಿ, ಲಘುನ ಹೋಗಿ ನೀರ್ ತಗೊಂಬರೋಗ್ರಿ.
ಏ ತಗರಿ ಕಡ ತಗರಿ ಲಘುನ ನೀರು ತರೋಗ್ರಿ ಅಂತ. ಹ್ಞೂ ನೀ ಹೇಳಿದಿ ನಾ ತಂದು ಬಿಡ್ತಾನೆ. ಹೋಗಲಿ ಹೋಗು, ನನಗಾಗುದಿಲ್ಲ. ಈಗ ಮನಿಗೆ ಬಂದನಿ ಒಂದಿಟ್ಟು ಕುಂತ ಕೊಡುವಲ್ಲಿ ನೇಂತ ಕೊಡುವಲ್ಲಿ, ಇಲ್ಲೇ ಹಿತ್ತಲ್ದಾಗ ನಿಂದ್ರಸ್ಕೊಂಡ ನೀರು ತರೋಗಂತ ಆಗುದಿಲ್ಲ ನನಗೆ. ಈ ಬಿಸ್ಲಾಗ ಯಾವ ತರ್ತಾನೋ ಮರಯ, ಆಗುದಿಲ್ಲ ನನಗೆ. ಬಿಸಿಲು ನೋಡಿದನು ಒಂದ್ ಅಳತಿ ಹಂಗ ಸುಡಾಕತ್ತತಿ, ಹೊರಗೆ ಹೋದ್ರ ಸಾಕು ಮನುಷ್ಯ ಕರ್ರಗಾಗಕತ್ತಾನು. ಇಂಥ ಬಿಸ್ಲಾಗ ನೀರು ತರ್ಬೇಕಂತ ಈಕಿಗೆ ಆಗುದಿಲ್ಲ ನನಗೆ, ಆಗುದಿಲ್ಲ ನನಗೆ, ತರದಿಲ್ಲ ನಾನು.
ಏನು ಮನುಷ್ಯ ಕರ್ಗಾಗಕತ್ತಾನ? ಅಯ್ಯಯ್ಯ ಪಾಪ, ಬೆಳ್ಳನು ಬೆಳ್ಳಕ್ಕಿ ನೀವು ಹೊರಗೆ ಹೋದ್ಬಿಟ್ಲೆ ಈ ಬಿಸ್ಲಿಗೆ ಕರಿಗ್ ಬಿಡ್ತೀರಿ, ಕರ್ರಗ ಆಗ್ಬಿಡ್ತೀರಿ. ಆದ್ರೆ ನಾತ ಕರ್ರಗ ನಿಮಗೆ ಎಲ್ಲರ ಹೆಣ್ಗಿನ್ ನೋಡಾಕ್ ಹೊಂಟತನ? ಕರ್ರಗಾದ್ರೆ ಹೆಣ್ ಕೊಡುದಿಲ್ಪ ಅನ್ನಕ. ನಾ ಹೆಂಗ್ ಮಾಡ್ಬೇಕು ಮತ್ತೆ? ನಾ ಹೆಂಗ್ ಬಾಂಡೆ ತಿಕ್ಬೇಕು? ಈಗ ನೀರ್ ತರ್ತೀರಿಲ್ಲ ನೀವು? ನನಗೆ ಬಾಂಡೆ ತಿಕ್ಕಕ್ ನೀರ್ ಬೇಕೀಗ. ಈಗ ಹೋಗಿ ನೀರ್ ತಂದ್ರೆ ಬಾಂಡೆ ತಿಕ್ತಾನಿ, ಇಲ್ಲ ಅಂದ್ರೆ ನಾ ತಿಕ್ಕುದಿಲ್ಲ, ಇಲ್ಲೇ ಇರ್ತಾನೆ ನನ್ನ ಬಾಂಡೆ, ನಾನು ಖಾಲಿ ಕುಂದಿರ್ತಾನಿ.
ನೀ ಏನಾರ ಮಾಡೋಲೆ, ಬಾಂಡೇರ ತಿಕ್ಕು, ಹಂಗಾರ ಕುಂದ್ರು, ಖಾಲಿಯರ ಕುಂದ್ರು, ಏನಾರ ಮಾಡ್ಕೊ. ನನಗೀಗ ಹೋಗಿ ನೀರು ತರಕ ಆಗುದಿಲ್ಲ. ಈ ಬಿಸಿಲಾಗ ನನಗೆ ನೀರು ಹೊರಕ್ಕೆ ಆಗುದೇ ಇಲ್ಲ. ನಳ ಬಂದಿಂದ ತಿಕ್ಕೊಂತೆ, ಇಲ್ಲ ಇದ್ದಿದ್ದ ನೀರಾಗ ತಿಕ್ಕಿ ಒಳಗೆ ತಂದಿಡು, ನನಗಾಗುದಿಲ್ಲ.
ರೀ ಎರೀ, ಅಯ್ಯೋ ಎಷ್ಟೈತ್ ನೋಡಿ ಇವ್ರದ್ದು, ಎಷ್ಟಿರ್ಬೇಕು ನೋಡಿ ಇವ್ ಬಾಂಡ್ಲಿ ಗಂಡಗ. ಇಲ್ಲಿ ಒದ್ರಾಕತ್ತಾನ ರೀ ಎರಿ ಅಂತೇಳಿ ದಾದ್ ಮಾಡ್ಲಂಗ ಹೊಕ್ಕಾನು. ನೀರ್ ತಂದು ಕೊಡಂದ್ರ ಬಿಸ್ಲಿಗೆ ಕರ್ಗ ಹಾಕಿನ ಅಂತೇಳಿ ಒಳಗೆ ಓಡಿ ಹೊಕ್ಕಾನ. ಹರಗ್ಯಾಡಕ್ ಹೋಗಂದ್ರ ಏನ್ ಕರ್ಗನಿಲ್ಲ ಬೆಳಗನಿಲ್ಲ, ಹಂಗ ಹೊಕ್ಕಾನ. ಎಷ್ಟಿರ್ಬೇಕು ಇವಂದು, ಮಾಡ್ತಾನ ತಡಿ ಇವಂಗ. ನೋಡಿದ್ರನ ಇಲ್ಲಿ ನಿಂತು ಒದ್ರಾಕತ್ತಾನಿ ರೀ ಏರಿ ಅಂತೇಳಿ ಹೆಂಗ್ ಓಡಕ್ಕನ್ ನೋಡ. ರೆಸ್ಪೆಕ್ಟ್ ಇಲ್ಲ, ಬರೀ ಅಣ್ಣ ರೆಸ್ಪೆಕ್ಟು. ನೋಡ್ರಿ ಯಾವಾಗಿದ್ರು ಅಂತಿದ್ರಲ್ಲ, ಅಯ್ಯೋ ಜಯಕ್ಕ ಗಂಡನ್ ಕೂಡ ಒಂದೀಟು ಪ್ರೀತಿಯಿಂದ ಮಾತಾಡೋದಿಲ್ಲ, ಬಾಂಡ್ಲಿ ಗಂಡ ಬಾಂಡ್ಲಿ ಗಂಡ ಅಂತಾಳು ಅಂತೇಳಿ ಹಿಂಗ್ ಮಾಡ್ತಾನ ನನ್ನ ಗಂಡ. ಹಿಂಗ್ ಮಾಡಿದ್ರೆ ಮತ್ತೆ ಪ್ರೀತಿ ಬರ್ತತನ, ಉಕ್ಕಿ ಬರ್ತತನ ಅದು ಪ್ರೀತಿ? ಪ್ರೀತಿ ಎಲ್ಲ ಸಿಟ್ಟು ಸಿಟ್ಟು ಬರ್ತತಿ. ಆ ಕೂದಲ್ ಮೇಲೆ ಕಿವಿ ಮೇಲಿರು ಎರಡು ಕೂದಲನ್ನು ಕಿತ್ತೋಗಿ ಎರಡು ಸಿಟ್ಟು ಬರ್ತತಿ. ಬಿಡುದಿಲ್ಲ ಇದನ್ನ ಹಂಗ ಬಿಡುದಿಲ್ಲ ನಾನು. ಇದನ್ನ ಹಂಗ ಬಿಟ್ರೆ ಜಗಳ ಗಂಟಿ ಜಯಕ್ಕ ಅನ್ನೋ ನನ್ನ ಹೆಸರಿಗನ ಕಳಂಕ ಬರ್ತತಿ. ನೋಡ್ತೀರಿ ಹೆಂಗ ಸೇಡ್ ತೀರಿಸ್ಕೊತಾನಿ ನನ್ನ ಬಾಂಡ್ಲಿ ಗಂಡನ ಮೇಲೆ ಅಂತ ನೋಡ್ತೀರಿ ನೀವು. 1 ಗಂಟೆಯ ನಂತರ. ಮಂದಿ ಮನ್ಯಾಗ ಗಂಡ ಮಕ್ಕಳು ಕಸ ಹೊಡಿತಾರಂತ, ನೀರ್ ತರ್ತಾರಂತ, ಎಲ್ಲಾ ಮಾಡ್ತಾರಂತ. ನಮ್ಮ ಮನ್ಯಾಗ ಅದಾರ, ನಾವು ಬೇಡ್ಕೊಂಡ್ ಬಂದೇವಿ, ಎಲ್ಲ ನಾವು ಮಾಡ್ಬೇಕು. ಮುಂಜಾನೆ ದಂಗಳ ಹೊಡಿದೇನು, ನೀರ್ ತರೋದೇನು, ಸಗಣಿ ಬಳಿದೇನು, ಕಸ ಹೊಡಿದೇನು, ಎಲ್ಲಾ ಮಾಡ್ತಾರ ನಮ್ಮ ಮನ್ಯಾಗ. ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗ ಇಡುದಿಲ್ಲ, ಎಲ್ಲ ಹೆಣ್ಮಕ್ಳ ಮಾಡಿ ಸಾಯ್ಬೇಕು. ಬೇಡ್ಕೊಂಡ್ ಬಂದೇವ್ ಅಂತದ್ ದೇವ್ರ ಕಡೆ, ಏನ್ ಮಾಡುದು?
ಅತ್ತಗಳು ಕುಂದರ್ತೀಯ ಬಾಂಡ್ಲಿ ಗಂಡ, ಇವತ್ತು ಚನ್ನಿ ಮಠ ನೀನು ಬಿಟ್ರು ಕೇಳ, ನಾನು ತಲಿ ತಿನ್ನುದ ನಿಂದ. ಆ ಬಾಂಡ್ಲಿ ತಲೆಯಾಗ ಕೈ ಹಾಕಿ ಪರ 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 ಕೆರ್ಕೋಬೇಕು ನೀನು, ಹಂಗ ಮಾಡಿ ಕೈ ಬಿಡ್ತಾನೆ. ಆಗಲೇ ಒಂದ್ ಕೂಡ ನೀರ್ ತಂದು ಕೊಡ ಅಂದ್ರ ನನಗೇನಂತೇಳಿ ಓಡಿ ಬಂದಿ ಒಳಗ. ನೋಡ್ತೀರಿ ಇವತ್ತು ಹೆಂಗ ಮಾಡ್ತಾನಿ. ನೀನು ತಲಿ ತಿನ್ಲಿಲ್ಲ ನನ್ನ ಹೆಸರು ಮತ್ತೆ ಜಗಳ ಗಂಟೆ ಜಯಕ್ಕನ ಅಲ್ಲ. ಮನ್ಯಾಗ ಹಿರಿಯರು ಕಲಿಸ್ಬೇಕು. ಬಡ್ಡ್ಯಾಗಿಂತ್ರ ಹೆಣ್ಮಕ್ಳದು ಒಂದಿಟ್ಟು ಕಷ್ಟ ಕೇಳ್ರಪ್ಪ, ನೀರ್ ತಗೊಂಬರ್ರಿ, ಅದನ್ ಮಾಡ್ರಿ ಇದನ್ ಮಾಡ್ರಿ ಅಂತೇಳಿ. ಏನ್ ಮಾಡುದು, ನಮ್ಮ ಮನ್ಯಾಗ ಯಾರು ಕಲ್ಸಿಲ್ಲ, ಅದಕ್ಕೆ ಕಲ್ಕೊಂಡಿಲ್ಲ.
ಏನಾತ್ಲೆ ಜಯ್ಯ?
ಏನ್ರಿ ಏನಾತು, ಏನಾಗೈತಿ ಹಂಗೆ ಕೇಳಾಕತ್ತೀರಿ?
ನೀನ ಹೇಳ್ಬೇಕ್ಲೆ ಏನಾತಂತೇಳಿ.
ನಾ ಏನ್ ಹೇಳ್ಬೇಕು, ನೀವು ಕೇಳಾಕತ್ತೀರಿ ಏನಾತಂತೇಳಿ, ಎದಕ್ ಕೇಳಾಕತ್ತೀರಿ ಏನು ಅಂತೇಳಿ ನೀವು ಹೇಳ್ಬೇಕು. ನಾನು ಕೇಳಿದ್ರೆ ನಾ ಏನ್ ಹೇಳಿ?
ನೀನ್ ಹೇಳಂದ್ರ ಎದಕ್ ವಟ ವಟ ಹಚ್ಚಿಲಿ? ಅತ್ತಾ ಕುಂತ್ನಿ ಅತ್ತಾಗು ಬಂದಿ, ಇತ್ತಾ ಕುಂತ್ನಿ ಇತ್ತಾಗು ಬಂದಿ, ಎದಕ್ ವಟ ವಟ ಕಿಟಿ ಕಿಟಿ ಹಚ್ಚಿ ನೆಮ್ಮದಿಯಿಂದ ಒಂದಿಟ್ ಕುಂದ್ರಾಕ್ ಬಿಡ್ವಲ್ ನೋಡ್ ನನ್ನ. ಏನಾತ್ ನಿನಗ, ಏನ್ ತ್ರಾಸ ಆಗಾಕತ್ತತಿ, ಸಮಸ್ಯೆ ಏನ್ ಅನ್ನೋದು ಹೇಳು.
ಅಯ್ಯಯ್ಯೋ, ಇದೊಳೆ ಬರ್ರಿ ಆತ್ ಬಿಡು ನಿಮ್ದು. ನಾ ಏನ್ ಮಾಡೆ ನಿಮಗ? ಸುಮ್ಮನೆ ನನ್ನ ಪಾಡಿಗೆ ನಾ ಕಸ ಹೊಡ್ಯಾಕತ್ತಾನಿ, ನನ್ನ ಪಾಡಿಗೆ ನಾ ಮಾತಾಡ್ಕೋಕತ್ತಾನಿ. ಯವ್ವ, ಈ ಮನ್ಯಾಗ ನನ್ನ ಪಾಡಿಗೆ ನಾ ಮಾತಾಡ್ಕೊಟ್ಟು ಸ್ವಾತಂತ್ರ್ಯ ಇಲ್ಲ ನಂಗಾರ. ಎಲ್ಲ ನಿಮಗೆ ಹೇಳ ಮಾಡ್ಬೇಕು ನಂಗಾರ ಇನ್ ಮೇಲಿಂತ್ರ. ಅಲ್ಲ, ಕಷ್ಟಪಟ್ಟು ಕಸ ಹೊಡ್ಯಾಕತ್ತಾನ ನಾನು, ಸುಮ್ಮನೆ ಕುತ್ಕೊಂಡು ಫೋನ್ ನೋಡಾಕತ್ತೀರಿ ನೀವು, ಮತ್ತೆ ನನಗ ವಟ ವಟ ಕಿಟಿ ಕಿಟಿ ಹಚ್ಚಿ ಎದಕ್ ತ್ರಾಸ್ ಕೊಡಾಕತ್ತಿ ಅಂತ ಕೇಳ್ತೀರ. ಹೌದನ, ಬಾರಿ ಬಿಡಿದ. ನಾ ನಿಮ್ಮ ಕಸ್ಬರ್ಗಿ ಹಿಡಿದು ಕಸ ಹೊಡೀರಿ, ಮನಿ ಎಲ್ಲ ಧೂಳ ಹೊಡೀರಿ ಅಂತ ಹೇಳಿ ಏನಾರ ಹೇಳೇ ನಾನು? ನನ್ನ ಪಾಡಿಗೆ ನಾ ಸುಮ್ಮ ತುಟಿ ಪಿಟಕ್ ಅನ್ನದಂಗ ಕಸ ಹೊಡ್ಯಾಕತ್ತಾನಿ, ಮತ್ ನನಗ ವಟ ವಟ ಕಿಟಿ ಕಿಟಿ ಹಚ್ಚಿ ಅಂತೀರ. ಮಂದಿ ಮನಿಗೆ ಹೋಗಿ ನೋಡೋಗ್ರಲ್ಲಿ ಅವ್ರ ಗಂಡುಗಳು ಹೆಂಗೆಲ್ಲ ಕಸ ಹೊಡೆದ್ ಕೊಡುದೇನು, ಕಲ್ಲು ಒರೆಸ್ಕೊಡುದೇನು, ನೀರ್ ತರುದೇನು, ಸಗಣಿ ಬಳಿದೇನು, ಮೇವು ತರುದೇನು, ಯವ್ವ ಒಂದ್ ಎರಡ್ ರಗಡ್ ಕೆಲಸ ಮಾಡ್ತಾರ. ನೀವು ಅದಿರಿ ಒಂದ್ ಕೆಲಸ ಮಾಡುದಿಲ್ಲ. ಆಗಲೇ ಒಂದ ಒಂದ್ ಕೂಡ ನೀರ್ ತಂದು ಕೊಡಂದ್ರ ಆಗುದಿಲ್ಲ ನನಗ, ಬಿಸಿಲೈತಿ ಅಂತೇಳಿ ಒಳಗ್ ಓಡಿ ಬಂದ್ರಿ. ಈಗ ಸುಮ್ನೆ ನನ್ನ ಪಾಡಿಗೆ ನಾ ಕಸ ಹೊಡ್ಯಾಕತ್ರ ಈಗ ನನಗ ಮತ್ ವಟ ವಟ ಕಿಟಿ ಕಿಟಿ ಹಚ್ಚಿ ಅಂತೀರಿ. ಹೆಂಗಂತ ನ್ಯಾಯ ಇದ? ಈಗೇನು ನಾ ಕಸ ಹೊಡಿಲೇ ಬೇಡ, ಆತ್ ತಗೋರಿ. ನನ್ನ ಮಕ ನೋಡಿರ, ನಾ ಮಾತಾಡೋದ್ ನೋಡ್ರ ನಿಮಗ ವಟ ವಟ ಕಿಟಿ ಕಿಟಿ ಆಕತಿ. ಆತ್ ತಗೋರಿ, ಕಸ್ಬರ್ಗಿ ಇಲ್ಲೇ ಒಗದ್ ಒಳಗ್ ಹೋಗ್ಬಿಡ್ತೇನೆ ನಾನು. ಕಸ ಹಿಂಗ ಇರ್ಲಿದ ಅತ್ತಿಯಾರ ಬಂದ್ ಕೇಳಿದ್ರ ಹೇಳ್ತೇನೆ ನಾನು, ಹಿಂಗಂದ್ರಿ ಅತ್ತಿಯಾರ ಅಂತೇಳಿ.
ಅವ್ವಾ ಜಯ್ಯಿ, ಒಂದ್ ಹೇಳಿರ್ ನೂರ ಒಂದ್ ಹೇಳ್ತಿಯಲ್ಲಿ. ಆತು ಕಸ ಹೊಡ್ಕೊ, ನಾನ ಇಲ್ಲಿ ಕುಂದ್ರುದಿಲ್ಲ, ಅತ್ತಾಗ ಹೋಕನ್ನಿ.
ಆತ್ ತಗೋರಿ, ನಾನು ಕಸ ಹೊಡಿದಿಲ್ಲ, ಒಳಗ್ ಹೊಕ್ಕನಿ.
ವಸಂತ ವಸಂತ ವಂಡರ್ಫುಲ್ ವಸಂತ, ವಸಂತ ವಸಂತ ಬ್ಯೂಟಿಫುಲ್ ವಸಂತ. ಮಸ್ತ್ ಐತಲ್ಲ ಇದು ಹಾಡು, ಬಾರಿ ಐತ್ ನೋಡಿದ.
ಬಾಂಡ್ಲಿ ಗಂಡ ಕಷ್ಟಪಟ್ಟು ಕೆಲಸ ಮಾಡಕತ್ತನ್ನ ಇಲ್ಲಿ. ಇವ ನೋಡಿ ಸಲಕಿ ಅಂತ ಹಾಲು ಕಿಸದು ಹಾಡಾಡ್ಕೊಂತ ರೀಲ್ಸ್ ನೋಡಕೊಂತಾನ, ಫೋನ್ ನೋಡಕೊಂತಾನ, ವಸಂತ ವಸಂತ ಅಂತ ಮಕ ನೋಡೋದನ್ನ ಇದ್ರ ದನಿ ನಾಯಿ ಒದ್ರದಂಗ ಕತಿ ಅಂತೇಳಿ ಅಂತ ದನಿ ತಕ್ಕೊಂಡು ಹಾಡಾಡಕತ್ತಾನ. ನನಗೆ ಎಷ್ಟು ಕೆಲಸ ಮಾಡಂದ್ರು ಸಂಕಟ ಆಗುದಿಲ್ಲ, ಆದ್ರ ನಾ ಕೆಲಸ ಮಾಡೋ ಮುಂದೆ ನನ್ನ ಮುಂದೆ ಸುಮ್ಮನೆ ಕೂತ್ಕೊಂಡು ಹಾಲ ಕಿಸ್ಕೊಂಡು ಫೋನ್ ನೋಡ್ರನ ಹೊಟ್ಟೆ ಖಾರ ಕಲಿಸಂಗಕತಿ. ಬಾಂಡ್ಲಿ ಗಂಡ ಮಾಡ್ತಾನ ತಡಿ ನಿನ್ನ.
ಏನ್ಲೇ ಅದು ಹಂಗ್ಯಾಕ್ ಕುಕ್ಕರ್ಸಿದೆ ಅದನ್ನ ತಾಟ?
ಅಯ್ಯಯ್ಯ, ಏನಂದ್ರ ತಾಟ ನಾ ಎಲ್ಲಿ ಕುಕ್ಕರ್ಸೇನಿ, ಕೆಳಗಿಟ್ನಿ, ಅದಾಟ ಸೌಂಡ್ ಆತು. ನಾ ಏನ್ ಮಾಡ್ಲಿ? ಬಾರಿ ಬಿಡ ನಿಮ್ದು. ಆ ತಾಟ್ ಸೌಂಡ್ ಮಾಡ್ರಿ ನಾ ಏನ್ ಮಾಡ್ಲಿ? ಅದನ್ನ ನನ್ನ ಮಾತು ಕೇಳ್ತತನ? ಸೌಂಡ್ ಮಾಡ್ಬೇಡ ಸುಮ್ಮನೆ ಇರಂದ್ರ ಸುಮ್ಮನೆ ಕುಂತ ಬಿಡ್ತತೆ. ಕಟ್ಕೊಂಡ್ ಗಂಡ ಮಾತು ಕೇಳುದಿಲ್ಲ, ಇನ್ನು ತಾಟ್ ನನ್ನ ಮಾತು ಕೇಳ್ತತೆ. ಬಾರಿ ಬಿಡ ನಿಮ್ದು. ನನಗ್ ಸೌಂಡ್ ಮಾಡಕ್ ಬೇಡ ಸುಮ್ಮನೆ ಇರಂದ್ರಿ, ಸುಮ್ಮನೆ ಇದ್ ನಾನು. ಕಟ್ಕೊಂಡ್ ತಪ್ಪಿಗೆ ಇನ್ನೇನ್ ಮಾಡಾಕತ್ತಿ? ಮತ್ತ ಗಂಡ ಹೇಳಿರ್ ಕೇಳ್ಬೇಕಲ್ಲ. ಸುಮ್ಮನೆ ಆದ್ನಿ. ಆ ತಾಟೆ ನನ್ನ ಮಾತು ಕೇಳ್ತತನ ಅದು? ನೀವರ ಹೇಳಿ ನೋಡ್ರಂಗಾರ ಅದಕ್ಕೆ ಸೌಂಡ್ ಮಾಡಬೇಡ ಅಂತ ಹೇಳಿ. ಸೌಂಡ್ ಮಾಡೋದಿಲ್ಲ ನಾ ಏನ, ನನ್ನ ಮಾತಂತ್ರು ಕೇಳುದಿಲ್ಲ ಅದು. ತಾಟ್ ಸೌಂಡ್ ಆತಂತ ಏನದು ಸೌಂಡು ಅಂತ ಕೇಳ್ತಾರ ಇವ್ರು. ನಾ ಏನ್ ಮಾಡ್ಲಿ ಅದಕ್ಕ?
ಆತ್ ಬಿಡ್ಲಿ, ಅದಕ್ಕ 108 ಮಾತಾಡ್ಬೇಡ. ಆತ್ ಬಿಡು, ನಿನ್ನೇನು ಕೇಳಾಕ ಹೋಗುದಿಲ್ಲ ನಾನು.
ನೀವ್ಯಾಕೆ ಕೇಳ್ತೀರಿ? ಏನಾರ ಕಡಿಮೆ ಬಿದ್ರಟ್ಟ ಕೇಳ್ತೀರಿ. ಎಲ್ಲ ನೀಟಾಗಿ ಮಾಡಿರ್ತಾನಲ್ ಮುಂದೆ. ನೀವ್ಯಾಕೆ ಕೇಳ್ತೀರಿ? ನಾನು ಏನು ಕೇಳುದಿಲ್ಲ ಅಂತ. ನಾ ಏನ್ ನಿಮಗ ಕೇಳಂದಿಲ್ಲ. ಆಗಲೇ ಒಂದ್ ಕೂಡ ನೀರ್ ತಂದು ಕೊಡ್ರಿ ಅಂತ ಕೇಳಿರ ಅದನ್ನ ಕೇಳಿಲ್ಲ. ಇನ್ನೇನ್ ಕೇಳ್ತೀರಿ? ಕೇಳಾಕೋಬೇಡ್ರಿ ತಗೋರಿ, ನಾನು ಏನು ಹೇಳುದಿಲ್ಲ ನಿಮಗ. ಇದೊಂದ್ ಪಲ್ಯ ಎಲ್ಲ ನಾನು ಮಾಡ್ಬೇಕು ಮನ್ಯಾಗ, ಎಲ್ಲ ನಾನ ಸೋಸ್ಕೋಬೇಕು. ಪಲ್ಯನು ನಾನ ಮಾಡ್ಬೇಕು, ರೊಟ್ಟಿನೂ ನಾನ ಮಾಡ್ಬೇಕು, ಆ ಪಲ್ಯನು ನಾನ ಸೋಸ್ಬೇಕು, ಉಳ್ಳಾಗಡ್ಡಿನೂ ನಾನ ಹೆಚ್ಚಬೇಕು, ಮೆಣಸಿನ್ಕಾಯಿನೂ ನಾನ ಹೆಚ್ಚಬೇಕು, ಉಪ್ಪನ್ನು ನಾನ ಹಾಕ್ಬೇಕು, ಅರ್ಶಿನೂ ನಾನ ಹಾಕ್ಬೇಕು, ಎಲ್ಲ ನಾನ ಮಾಡ್ಬೇಕು ಈ ಮನ್ಯಾಗ. ನಾವ್ ಬೇಕಿ ಆಳ್ನ್ಯಾಗ ಸಿಕ್ಬಿಟ್ಟ ಇವ್ರಿಗೆ ಆಳ್ ಆಳ್ ಸಿಕ್ಕಂಗ ಎಲ್ಲ ನನಗ ಹಾಸ್ತಾರ. ಕುಂತ್ಕೊಂಡ್ ತಿನ್ನಕಟ್ಟ ಎಲ್ಲಾರು, ಏನು ಮಾಡೋದಿಲ್ಲ ಯಾರು.
ಲೇ ಮತ್ತೇನಾತ್ಲೇ, ಎದಕ್ ವಟ ವಟ ಚಲೋ ಮಾಡಿದಿ?
ಅಯ್ಯಯ್ಯ ಬಾರಿ ಬಿಡ ನಿಮ್ದು. ಏನ್ ಈ ಮನ್ಯಾಗ ಮಾತಾಡಕ ಹೋಗ್ಬಾರ್ದ ನಾನು ವಟ ವಟ ಅಂತ? ನನ್ನ ಪಾಡಿಗೆ ನಾ ಮಾತಾಡ್ಕೋಕತ್ತೀನಿ. ನಿಮಗೇನಾರ ಹೇಳೇನ? ಹೇಳಿದ್ ನೀವು ಕೇಳ್ತೀರನ? ಆಗಲೇ ಒಂದ್ ಕೂಡ ನೀರ್ ತಂದ್ಕೊಡಂದ್ರ ಕೇಳಿಲ್ಲ. ಈಗ ಇದನ್ನೇನ್ ಕೇಳ್ತೀರಿ? ಮತ್ತೆ ಬೇರೆ ಏನಾರ ಹೇಳಿದ್ ಕೇಳ್ತೀರನ? ಕೇಳುದಿಲ್ಲ ಬಿಡುದಿಲ್ಲ. ನನ್ನ ಪಾಡಿಗೆ ನಾ ಮಾತಾಡಕ್ ಹೋಗತ್ತಾನಿ, ಸುಮ್ಮನೆ ಇರುದಿಲ್ಲ. ಏನು ಏನು ಅಂತೇಳಿ ಎಟ್ರ ತಿಳಿ ತಿಂತೀರಿ? ಈಗ ಮನ್ಯಾಗ ಇರ್ಲೇ ಬೇಡ, ನಾನು ಎಲ್ಲಾರ ಹೋಗ್ಬಿಡ್ಲೆ ನಂಗಾರ? ನಾನು ಆಗಲಿಂದ ನೋಡೇ ನೋಡಕತ್ತಾನಿ ನೋಡೇ ನೋಡಾಕತ್ತಾನಿ. ಒಂದೀಟ್ ತುಟಿ ಪಿಟಕ್ ಅಂದ್ರ ಸಾಕ್ ನಾನು ಎದಕ್ ವಟ ವಟ ಹಚ್ಚಿ ಎದಕ್ ವಟ ವಟ ಹಚ್ಚಿ ಅಂತೀರಿ. ನಿಮ್ ಮುಂದ್ ಬಂದ ಹಂಗ್ರಿ ಹಿಂಗ್ರಿ ಅಂತ ಏನಾರ ಹೇಳೇನ ನಾನು? ನನ್ನ ಪಾಡಿಗೆ ನಾ ಮಾತಾಡ್ಕೊಂಡು ಕೆಲಸ ಮಾಡಾಕತ್ತಾನಿ. ಈ ಕೆಲಸ ಮಾಡೋದೊಂದ್ ಸಂಕಟ, ನಿಮ್ದೊಂದು ವಟ ವಟ ಕೇಳೋದೊಂದ್ ಸಂಕಟ. ಏನ್ ಮಾಡ್ಲಾ ಈಗ? ಹೇಳರ ಹೇಳ್ತಾಗ ನೀವ್ ಹೇಳಿದ್ದ ಮಾಡ್ತಾನಿ, ನನಗೂ ಸಾಕಾಗಿ ಹೋತು.
ಆತ್ ಬಿಡ್ಲಿ, ಅದಕ್ಕೆ ಯಾಕೆ ಬಾಯ್ ಮಾಡ್ತಿ? ಏನೋ ಅನ್ನಕತ್ತಿದ್ದಿ, ಅದಕ್ಕೆ ಏನು ಅಂತ ಕೇಳಿನಿ ಅಷ್ಟ. ಏನ್ ಅನ್ನೋದಿಲ್ಲ ತಗೋ, ಮಾಡ್ ಮಾಡ್ ಕೆಲಸ ಮಾಡು.
ಜಯಕ್ಕ ಬಾರ ನಿರ್ಮಲ, ಬಾ ಕುಂದ್ರ ಬಾ. ವಾ ಎಲ್ ಕುಂದಿರ್ತಿ ಬಿಡ ಜಯಕ್ಕ, ವಾರ ಒಂದೈತ್ ಮನ್ಯಾಗ. ಏನ್ ಮಾಡಾಕತ್ತಿದ್ದಿ? ಆತನ ಕೆಲಸ ಎಲ್ಲಕತ್ತೆ ಯವ್ವ, ಎಲ್ಲ ನಾ ಒಬ್ಬಕ್ಕೆ ಮಾಡ್ಬೇಕಲ್ಲ, ಎಲ್ಲಕತಿ ಮಾಡಾಕತ್ತ ನಿನ್ನದ. ಅಂದಂಗ ಜಯಕ್ಕ ಇನ್ನೊಂದ್ ಗೊತ್ತಾತನ ನಿನಗ? ಏನ ನಿರ್ಮಲ, ಯಾ ಸುದ್ದಿ?
ಚಲೋ ಮಾಡಿದ್ರ ನೋಡ್ರಿ, ಡಾಟಾ ಎಕ್ಸ್ಚೇಂಜ್ ಸ್ಟಾರ್ಟ್ ಆತ್ರಿ. ಈಗ ನೋಡ್ರಿ, ಈಗ ಎಷ್ಟು ಸ್ಪೀಡ್ನಾಗ ಆಕತ್ತಂದಿ, 5Gಕ್ಕಿಂತ ಸ್ಪೀಡ್ ಬರ್ತತ್ರಿ ಈಗ ನೆಟ್ವರ್ಕ್.
ಯವ್ವ, ಆಕೆ ಸರೋಜ ಅದಾಳಲ್ಲ, ಮೊದ್ಲ ಹಾರಾಡ್ತಿದ್ಲ ನೆಲದ ಮೇಲೆ ನಿಲ್ದಂಗ, ಈಗಂತ್ರು ಆಕಿ ಕಾಲು ನೆಲಕ್ ಮುಟ್ಟವಲು, ಆಕಾಶದಾಗ ಹಾರಾಡಕ್ ಕುಂತಾಳ ನೋಡ ಜಯಕ್ಕ. ಯಾಕ ಏನಾತು? ಏನಾತಂತ ಕೇಳ್ತಿಯಲ್ಲ, ಆಕಿ ಗಂಡ ಅರ್ಬಿ ಹೋಗಿ ಮಿಷನ್ ತಂದ್ ಕೊಟ್ಟಾನಂತ, ವಾಷಿಂಗ್ ಮಿಷನ್. ಅದಕ್ಕ ಎಲ್ಲಾರ ಮುಂದೆ ಹೇಳ್ಕೊಂತ ಅಡ್ಡಾಡಕ್ ಕುಂತಾಳು, ಅಯ್ಯೋ ನನ್ ಗಂಡ ಹೊಸ ವಾಷಿಂಗ್ ಮಿಷಿನ್ ತಂದಾನು, ಹೊಸ ವಾಷಿಂಗ್ ಮಿಷಿನ್ ತಂದಾನು ಅಂತೇಳಿ ನೆಲದ ಮೇಲೆ ನಿಂದ್ರವಾಳು. ಇನ್ನೊಂದಿಟ್ಟಾದ್ರೆ ಆಕಾಶದ ಮೇಲೆ ಹಾರಿ ಹೊಕ್ಕಾಳನ ಅನ್ನರಂಗ ಮಾಡಾಕತ್ತಾಳ. ಅಲ್ಲಿ ಅಲ್ಲ ನಮ್ಮ ಮನಿ ಬಾಜು ನಮ್ಮ ಮನಿ, ಮತ್ತ ನೋಡಾಕಾಗವಲ್ ನೋಡು, ಹಂಗ ಮಾಡಾಕ್ ಕುಂತಾಳ. ಹೌದಾ, ಯಾವಾಗ ತಂದಾನು? ನಿನ್ನೆಲ್ ಮನಿ ತಂದಾನು, ನಿನಗ್ ಗೊತ್ತೇ ಇಲ್ಲನ? ಯವ್ವ ನನಗೂ ಹೇಳಾಕ್ ಬರ್ಬೇಕಂದ್ರ ಆಗಿದ್ದೇ ಇಲ್ಲ, ಮನ್ಯಾಗ ಒಂದಿಟ್ಟು ಕೆಲಸ ಇತ್ತ, ಅದಕ್ಕ ಬಂದಿದ್ದಿಲ್ಲ ನಾನು. ಗೊತ್ತಿಲ್ಲ ನಿನಗ? ಭೇಟಿಯಾಗಿಲ್ಲ ಆಕಿ? ಇಲ್ವಾ, ನನಗೇನ್ ಭೇಟಿಯಾಗಿಲ್ಲ ಆಕಿ, ನಾನು ಎಲ್ಲಿ ಹೋಗಿಲ್ಲ ಈಗ. ಎಷ್ಟ್ ಕೊಟ್ಟಾನಂತ, ಎಂತಾದೈತಿ, ಚಲೋ ಐತನ? ಕರೆದಿದ್ಲನ ನಿನ್ ನೋಡಾಕ?
ಯವ್ವ ಎಟ್ ಕೊಟ್ಟಾನು ಏನು ಅಂತ ಕೇಳಿಲ್ವಾ ನಾನು? ಆಕಿನ ಕೇಳಾಕ್ ಹೋಗ್ಲಿ, ಕೇಳಿರ ಮತ್ತೆ ಎರಡು ತಲೆಯಾಗ ಕೊಂಬರ್ತಾವ ಆಕಿಗೆ. ಹ್ಮ್ ಹ್ಮ್ ತಂದ್ರ ಆಕಿಗೆ ತಂದಿದ್ದಾನ ಹೌದಿಲ್ಲ? ಅರ್ಬಿ ಹಾಕಿ ಆಕಿ ಹಾಕ್ತಿದ್ದಾಳು. ನಮಗೇನಾಗಬೇಕಾಗೈತಿ ಕಟ್ಕೊಂಡು? ನಾ ಕೇಳಾಕ ಹೋಗಿಲ್ಲ, ನೋಡಾಕ ಹೋಗಿಲ್ಲ ಅಂದ್ಲಂಗ. ಅಯ್ಯೋ ಬಾ ನಿರ್ಮಲಕ್ಕ, ವಾಷಿಂಗ್ ಮಿಷಿನ್ ಪೂಜೆ ಮಾಡಾಕತ್ತನಿ ಅಂತೇಳಿ ನಾನು ಹ್ಞೂ ಬರ್ತೇನಿ ಅಂತೇಳಿ ಹೋಗ್ಲಿಲ್ವಾ ನಾನು? ಹೌದನು? ಇರ್ವಾಲ್ ಬಿಡು, ಮೊದ್ಲ ನೆಲದ ಮೇಲೆ ನಿಂದ್ರುದಿಲ್ಲ. ನನ್ ಗಂಡಂಗೋ ನನ್ ಗಂಡ ಹಿಂಗೋ ಅದನ್ನ ಕೊಡ್ಸಿದ ಇದನ್ನ ಕೊಡ್ಸಿದ ಅಂತೇಳಿ ಹಂಗ ಹೇಳ್ತಿರ್ತಾಳ. ಅವೇನ್ ಕೊಡಸ್ತಾನ ಇಲ್ಲ ವಟೀಕೆಂತ್ರು ಹೇಳ್ತಿರ್ತಾಳ. ಈಗಂತ್ರು ಮತ್ತೆ ಅಗದಿ ಮಾಡಾಕತ್ತಿದ್ದಾಳೆ ಗೋನ್ಯಾಗ. ತರವಾಲ್ ಬಿಡ್ವಾ ಇವ. ಅದ್ರಾಗೇನ್ ಹಸನಕ್ಕನ ಅರಿವಿ ಕೈಲಿ ಒಗದಂಗ ಆಗುದಿಲ್ವಾ ಇವ? ಅದ್ ಹೆಂಗ ಹಾಕ್ತಾರ ಏನ ಮಿಷನ್ಯಾಗ? ಈ ಕರ ಏನ್ ಬಾಳ್ ಹೊರೆ ಮಾಡ್ತಿದ್ದಾಳು ಅಂತ ನಾನು. ಯಾವಾಗ ನೋಡಿರು ಬರೀ ಆ ಊರು ಈ ಊರು ಅಂತ ತಿರುಕೊಂತ ಹಾಕಿರ್ತಾಳು. ಒಂದ್ ನಾಲ್ಕು ಅರ್ಬಿ ಒಗ್ಯಾಕ ಆಗುದಿಲ್ಲನ ಈಕಿಗೆ? ಅದಕ್ಕೆ ಮತ್ತೆ ಮಿಷನ್ ಬೇರೆ ತಗೊಳುದ? ಅದ ಅಂತನ್ವ ನಾನು. ಇವ ಆಕಿ ಗಂಡಂತ್ರು ಬಾರಿ ಅದನ್ ಬಿಡುವ, ಕೋಳಿ ಕುಂಟ್ಲೆ ಏನ್ ಹೇಳ್ದಂಗ ಕುಣಿತಾನ. ಈಕ ಏನಂತಾಳ ಅದ್ನ ತರ್ತಾನು, ಅದ್ ಹೆಂಗ ಅಂತ ನಾನು. ಯವ್ವ ನಮ್ ಗಂಡುಗಳಂತೇಕ ಒಂದ್ ಏನಾರ ತಗೋಬೇಕಂದ್ರ ತಿಂಗಳಾನ್ಗಟ್ಲೆ ಜಗಳ ಮಾಡ್ಬೇಕು, ಉಪವಾಸ ಇರ್ಬೇಕು, ಅತ್ತಂಗ್ ನಾಟಕ ಮಾಡ್ಬೇಕು, ಏನೇನೋ ಸರ್ಕಸ್ ಮಾಡ್ಬೇಕು. ಈಗ ನೋಡು, ನನ್ ಗಂಡ ಒಂದ್ ಫೋನ್ ಕೊಡಸಂದ್ರ ಕೊಡಸ್ವಲ್ಲ ನನಗ. 2 ತಿಂಗಳಾತ ಇವ ಗಂಟು ಬಿದ್ದು ಎಲ್ಲೆಲ್ಲಿ ಕೊಡಸ್ವಲ್ಲ. ಈಕಿ ಫೋನು ಕೊಡಸ್ತಾನ, ವಾಷಿಂಗ್ ಮಿಷನ್ ಕೊಡಸ್ತಾನ, ಏನ್ ಬೇಕಂದಿದ್ದ ಕೊಡ್ತಾನ, ಎಲ್ಲಾ ತರ್ತಾನ. ಅದ್ ಹೆಂಗಂತ ನೀವ? ಆಕೆಂತ ಗಂಡನ್ ಬೇಡ್ಕೊಂಬಂದಾಳು, ನಾವ್ ಎಂತ ಗಂಡನ್ ಬೇಡ್ಕೊಂಬಂದೆವು ಅಂತ ನಾನು. ಅಯ್ಯ ಹಂಗನ ನಿರ್ಮಲ, ಅದು ಹೆಂಡತಿಗಳ ಮ್ಯಾಲ ಪ್ರೀತಿ ಇದ್ದಾರು ಕೊಡಸ್ತಾರು, ಎಲ್ಲ ಮಾಡ್ತಾರು. ನೋಡು, ಅರ್ಬಿ ಒಗ್ಯಾಕ ಆಗುದಿಲ್ಲ ನನ್ನ ಹೆಂಡತಿಗೆ ಅಂತೇಳಿ ಸರೋಜನ ಗಂಡ ವಾಷಿಂಗ್ ಮಿಷಿನ್ ಕೊಡ್ಸಾನಂತ. ಯವ್ವ ನಮ್ಮ ಮನ್ಯಾಗ ಹೋದಾರು ಬಾಂಡೆ ತಿಕ್ಕಾಕ್ ನೀರಿಲ್ಲ, ಒಂದ ಒಂದ್ ಕೊಡ ನೀರ್ ತಂದ್ ಹಾಕ್ರಿ ಬ್ಯಾಸರ ಆಗೈತಿ ಇವತ್ತಂದ್ರ ಬಿಸಿಲೈತಿ ನನಗಾಗುದಿಲ್ಲ ಅಂತಾರ. ಇನ್ನು ನಮಗ ವಾಷಿಂಗ್ ಮಿಷಿನ್ ಅದು ತಂದು ಕೊಡ್ತಾರ, ಒಂದ್ ಕೊಡ ನೀರ್ ತಂದು ಕೊಡಾಕ ತಯಾರಿಲ್ಲ. ಯವ್ವ ಇಂಥವೆಲ್ಲ ಎಲ್ಲಿ ತಂದು ಕೊಡ್ಬೇಕು? ಕನಸ್ನ್ಯಾಗ ಕನಸ್ನ್ಯಾಗ ಕಾಣ್ಬೇಕು ನಾವು. ಏನ್ ಮಾಡೋದು ನಮ್ಮ ಮನೆ ಬರಕ್? ಅಂತ ಕನಸ್ನು ಬೀಳುದಿಲ್ಲ, ಬರೀ ಹೊಡೆದಾಡೋದು ಬಡದಾಡೋದು ಅಂತ ಕನಸ ಬೀಳ್ತಾವು. ನಮ್ ಬಾಳೆ ಹಿಂಗ, ಅವ್ರ ಬಾಳೆ ಹಂಗ.
ಆಕಿನ್ ಜೈನು ಸುತ್ತಿ ಬೆಳೆಸಿ ಅದಕ್ಕೆ ಬರಾಕತ್ತಾಳಲ್ಲಿಕ್ ಇವತ್ತು. ಇಲ್ಲಿ ಕುಂತ ತಪ್ಪು ಮಾಡಿ ನಡಿಯತ್ತಾಗ ನಾನು ಎದ್ದು ಹೊರಗರ ಹೋಗ್ಲೇನತ್ತಾಗ.
ಅದು ಕರೆನಾ ಜಯಕ್ಕ, ನೀ ಹೇಳುದು ಕರೇವಾ ಯವ್ವ. ಅವರು ಬೇಡ್ಕೊಂಡ್ ಬಂದಾರ, ನಾವು ಇಂಥದ್ ಬೇಡ್ಕೊಂಡ್ ಬಂದೇವಿ. ಏನ್ ಮಾಡುದ್ವ? ಹಣೆ ಬರ ಹಣೆ ಬರ ಕೊನೆ ಯಾರ ಅಂದಂಗ ನಮ್ದು ನಾವ್ ಅನ್ಭವಿಸ್ಕೊಂತ ಹೋಗುದು. ಅವ್ರದೆಲ್ಲ ನೋಡ್ಕೊಂತ. ಈಕಿ ಸರೋಜದಾಳಲ್ಲಕಿ ಫ್ರಿಜ್ ತಂದಾಗ ಕುಣದಾಡಿದ್ಲ, ಈಗ ಮತ್ತೆ ವಾಷಿಂಗ್ ಮಿಷಿನ್ ತಂದಾಳ. ಈಗಂತೂ ಅದಕ್ಕಿಂತ ಹೆಚ್ಚಿಗೆ ಕುಣಿಯಕತ್ತಾಳ. ಮತ್ತೆ ಇನ್ನೊಂದ್ 8 ದಿನಕ್ಕೆ ಏನ್ ತರ್ತಾಳ ಏನ ಇವ? ನನಗಂತೂ ನೋಡಕ್ಕಾಗವಲ್ ನೋಡಲಿ, ಹಂಗ ಮಾಡಾಕತ್ತತೆ. ಅದಂತ್ರು ಏನ್ ಮಂದಿ ಮನ್ಯಾಗ ಬೇರೆ ಐಟಮ್ಗಳು ಅದಾವು ಎಲ್ಲ, ಇನ್ ಈಕಿ ಮನ್ಯಾಗ ಅಟ್ಟ ಅದಾವ ಅನ್ನಾರಂಗ ನಾಟಕ ಮಾಡ್ತತ ಒಂದಳತಿ. ಅಯ್ಯೋ ಹೌದೇವ, ಅದ್ ಮೊದ್ಲ ಕುಣದಾಡ್ತತಿ. ಇಂಥ ತಂದ್ರ ಇನ್ನು ಡಂಗ್ರಾನ ಹೊಡಿತೈತ್ ಬಿಡು. ಎಲ್ಲಾರ ಮುಂದೆ ಹೇಳ್ಕೊಂತ ಅಡ್ಡಾಡಕತ್ತಾಳನ, ನನ್ನ ಗಂಡ ವಾಷಿಂಗ್ ಮಿಷಿನ್ ತಂದಾನು, ನನ್ನ ಗಂಡ ವಾಷಿಂಗ್ ಮಿಷಿನ್ ತಂದಾನು, ನನಗೊಟ್ಟ ಅರ್ಬಿ ಹೋಗೋದು ಕೊಡುದಿಲ್ಲ ನನ್ನ ಗಂಡ, ಹಂಗಾತು ಹಿಂಗಾತು ಅಂತೇಳಿ ಕೇಳ್ತೀಯ ಜಯಕ್ಕ? ನೋಡ್ಬೇಕು ಓಣ್ಯಾಗ. ಆಕಿದ ಕೇಳುದ ಆಗ್ಬಿಟ್ಟತಿ. ಯವ್ವ ನನಗರ ಹೊರಗ್ ಬರಾಕ ಮನಸ್ಸಾಗ್ವಲ್ದ, ಹಂಗ ಮಾಡಾಕತ್ತತಿ ಬೆಂಗ್ಲಿ.
ಅಲ್ಲ, ಅವ್ರ ಮನಿ, ಅವ್ರ ರೊಕ್ಕ, ಅವ್ರ ಐಟಮ್ಗಳು, ಅವ್ರು ಏನಾರ ಮಾಡ್ತಾರ. ನೀವ್ ಯಾಕೆ ಇಟ್ಟು ಸಂಕಟ ಮಾಡ್ಕೋಕತ್ತೀರಿ? ಹೋಲ್ ಬಿಡ್ರಿ. ಅವ್ರ ಮನ್ಯಾಗ ವಾಷಿಂಗ್ ಮಿಷಿನ್ ತಂದ್ರ ಅವ್ರ ಅರ್ಬಿ ಹೋಗ್ಕೋತಾರು. ನೀವ್ ಯಾಕೆ ಅದನ್ನ ನೋಡಿ ಸಂಕಟ ಮಾಡ್ಕೋತೀರಿ ಅಂತ ನಾನು. ಹಂಗ ಇನ್ನೊಬ್ರು ನೋಡಿ ಸಂಕಟ ಮಾಡ್ಕೋಕ್ ಹೋಗ್ಬಾರ್ದು.
ಅಯ್ಯೋ ಅನ್ನಾರ ಇಲ್ರಿಪ್ಪ, ನಾವೆಲ್ ಸಂಕಟ ಮಾಡ್ಕೋಕತ್ತೀವಿ, ಹಂಗ ಹೇಳಾಕತ್ತಿದ್ನಿರಿ ನಾನು. ಅದು ಜಯಕ್ಕ ಗೊತ್ತಿದ್ದಿದ್ಲಲ್ರಿ, ಅದಕ್ಕ ಗೊತ್ತಿಲ್ ತಡಿ ಜಯಕ್ಕಂತ ಹೇಳಾಕತ್ತೀರಿ, ನಾವು ಮಾತಾಡಕತ್ತೀವಿ, ನಾವೇನ್ ಸಂಕಟ ಮಾಡ್ಕೋಕತ್ತಿಲ್ರಿಪ್ಪ ಅನ್ನಾರ.
ನಾವೆಲ್ ಸಂಕಟ ಮಾಡ್ಕೋಕತ್ತೀವಿ? ನಿಮ್ಮ ಮುಂದೆ ಹೇಳಿದೀವನ ಸಂಕಟ ಮಾಡ್ಕೋಕತ್ತೀವಂತ? ಏ ನಮ್ಮ ಹೊಟ್ಯಾಗಿನ ಸಂಕಟ ಕಂಡು ಬಿಡ್ತಾ ನಿಮಗ. ಇಂಥದೆಲ್ಲ ಕಾಣ್ತೈತಿ ನಿಮಗ. ಅದ ಏಂತಿ ವಾರೆ ಮಾಡೋದು, ಕಷ್ಟ ಪಡೋದು ಕಾಣೋದಿಲ್ಲ ನಿಮಗ. ಮಂದಿ ಗಂಡುಗಳು ಏಂತ್ಯಾರು ಕಷ್ಟ ಪಡಬಾರ್ದು, ಅವರಿಗೆ ಕಷ್ಟ ಆಗಬಾರ್ದು, ಆರಾಮ್ ಇರ್ಬೇಕಂತೇಳಿ ವಾಷಿಂಗ್ ಮಿಷನ್ ತಂದು ಕೊಡ್ತಾರ, ಫ್ರಿಜ್ ತಂದು ಕೊಡ್ತಾರ, ಎಲ್ಲ ತಂದು ಕೊಡ್ತಾರ. ನೀವು ಅದಿರಿ, ಒಂದ್ ಕೊಡ ನೀರ್ ತಂದು ಕೊಡಂದ್ರ ತಂದು ಕೊಡುದಿಲ್ಲ. ಆಗುದಿಲ್ಲ ನನಗ, ಬಿಸಿಲೈತಿ ಅಂತೀರಿ. ನೋಡ್ರಿ, ಅವ್ರ ಹಂಗ ನೀವ್ ಹಿಂಗ. ಬೇಡ್ಕೊಂಬಂದ ನಾನು ಇದನ್ನ.
ಲೇ ಲೇ, ಒಂದ್ ಕುಡ ನೀರ್ ತಂದು ಕೊಡುದಿಲ್ಲ ಅಂದಿದ್ದನ್ನ ಎಷ್ಟ್ ಸತ ಅಂತಿಲೇ, ಬಿಡ್ತಿ ಇಲ್ಲೋಲಿ ಅದನ್ನ ಹಿಡ್ಕೊಂಡು ಜೋತ್ ಬಿದ್ದೆಲ್ಲ.
ಅಯ್ಯಯ್ಯ, ಮತ್ ನೀವ್ ಹಂಗ ಮಾಡ್ತೀರಿ. ಮತ್ ನೀರ್ ತಂದು ಕೊಡಂದ್ರ ತಂದು ಕೊಟ್ರನ? ಇನ್ನು ನನಗೆ ವಾಷಿಂಗ್ ಮಿಷಿನ್ ತಂದು ಕೊಡೋದು ಕನಸಿನ ಮಾತು ಬಿಡು. ನೀವು ನೀರ ತಂದು ಕೊಟ್ಟಿಲ್ಲ, ಇನ್ ಇಂಥವೆಲ್ಲ ಯಾವಾಗ ತಂದು ಕೊಡ್ಬೇಕು? ನನ್ನ ಹಣೆ ಬರ್ದಾಗ ಅವು ಬರ್ದೂ ಇಲ್ಲ. ನಾ ಕೇಳಾಕೂ ಹೋಗುದಿಲ್ಲ. ಏನ್ ಮಾಡೋದೈತಿ?
ಜಯಿ, ನೀನು ಕೂಡ ಮಾತಾಡ್ತಾನಲ್ಲ, ನನಗ ಬುದ್ಧಿಲ್ಲ. ಫಸ್ಟ್ ನಾ ಮನಿಗ್ ಬಂದಿದ್ದ ನಂದು ತಪ್ಪು. ಆತ್ ತಗೊಲಿ, ಹೊಕನ ಎತ್ತಾಗ ಹೋಗ್ಬಿಡ್ತಾನೆ ನಾನು.
ರೀ ಬರಿಲೆ. ಏನಾರ ಅಂದ್ರ ಒಕ್ಕನ್ ತಗೊಂಡ ಎತ್ತಾಗ್ರ ಹೋಗ್ಬಿಡ್ತಾನಂತ ಹೋಗ್ಬಿಡ್ತಾರ. ನೀರ್ ತಂದು ಕೊಡಂದ್ರ ಒಂದ್ ಕೊಡ ನೀರ್ ತಂದು ಕೊಡಿಲ್ಲ. ಮಾತಾಡಕ್ರ ಬರ್ತಾರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.